ವ್ಯಕ್ತಿಯೊಬ್ಬನನ್ನು ದೊಣ್ಣೆಯಿಂದ ಹೊಡೆದು ಕೊಲೆ ಮಾಡಿದ ಘಟನೆ ಪಾವಗಡ ಪಟ್ಟಣದ ಮೀನಾ ನರ್ಸಿಂಗ್ ಹೋಂ ಹಿಂಭಾಗ ಮಂಗಳವಾರ ರಾತ್ರಿ ನಡೆದಿದೆ. ಬುಧವಾರ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ಕೊಲೆಯಾದವನನ್ನು ಪಾವಗಡ ಪಟ್ಟಣದ ನಾರಾಯಣಿ ಎಂದು ಗುರುತಿಸಲಾಗಿದೆ. ಈತ ತೆಂಗಿನಕಾಯಿ ಸುಲಿಯುವ ಕೂಲಿ ಕೆಲಸ ಮಾಡುತ್ತಿದ್ದ ಎನ್ನಲಾಗಿದೆ. ಇನ್ನು ಮಾಹಿತಿಯನ್ನ ಪಡೆದುಕೊಂಡ ಪಾವಗಡ ಪಟ್ಟಣದ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ತನಿಖೆ ಮಾಡುತ್ತಿದ್ದಾರೆ. ಇನ್ನು ಕೊಲೆ ನಡೆದ ಸ್ಥಳಕ್ಕೆ ಸಾರ್ವಜನಿಕರು ತಂಡೋಪತಂಡವಾಗಿ ಬಂದು ಒಂದು ಕೊಲೆ ದೃಶ್ಯವನ್ನ ವೀಕ್ಷಣೆ ಮಾಡುತ್ತಿದ್ದಾರೆ. ಕೊಲೆಯಾದ ಸ್ಥಳದ ಅಕ್ಕಪಕ್ಕದಲ್ಲಿ ಪಾವಗಡ ಪೊಲೀಸರು ಸಿಸಿಟಿವಿ ಫುಟೇಜ್ ಅನ್ನ ವೀಕ್ಷಣೆ ಮಾಡುತ್ತಿದ್ದಾರೆ. ಇನ್ನು ಕೊಲೆಯಾದ ನಾರಾಯಣಿಗೆ ಪತ್ನಿ, ಪುತ್ರಿ, ತಾಯಿ ಮತ್ತು ಸಹೋದರ ಇದ್ದು ಸ್ಥಳದಲ್ಲಿ ಅವರ ರೋದನ ಮುಗಿಲು ಮುಟ್ಟುತ್ತಿತ್ತು.
ಇವರೇ ಚಿಟ್ಟಲ್ಲಿ ಚಿಟ್ಟಲ್ಲಿ ಐತೆ ಸರ್.
ಊರು ಯಾವೂರಮ್ಮ ನಿಮ್ಮದು?
ಪಾವಗಡನೇ ಸರ್.
ಎಲ್ಲಿರೋದು ನೀವು?
ನಾವಿಲ್ಲಿ ಬಾಬಾಜಿ ಸ್ಕೂಲ್ ಹತ್ರ.
ಬಾಬಾ ಸ್ಕೂಲ್ ಹತ್ರ ಇರೋದಾ? ಏನು ನಿಮ್ಮ ಗಂಡನ ಹೆಸ್ರೇನು?
ನಾರಾಯಣಿ ಸರ್.
ನಾರಾಯಣ. ಏನು ಕೆಲಸ ಮಾಡೋರಮ್ಮ ಅವರು?
ಅವರು ತೆಂಗಿನಕಾಯಿ ಸುಲಿಯೋರು ಸರ್.
ತೆಂಗಿನಕಾಯಿ ಒಳ್ಳೆ
ಹೌದಾ? ನಮ್ಮ ನಿನ್ನ ಹೆಸ್ರೇನಮ್ಮ?
ನನ್ನ ಹೆಸರು ಲಕ್ಷ್ಮಿ ಸರ್.
ಮಗಳ ಹೆಸರು?
ಅನಿತಾ ಲಕ್ಷ್ಮಿ.
ಏನು ಮಾಡ್ತೀಯಮ್ಮ ನೀನು? ಓದ್ತಾ ಇದೀಯಾ? ಓದ್ತಿದ್ಯೇನಾ? ಎಷ್ಟನೇ ಕ್ಲಾಸು?
Tenth sir.
ಈಗ ಟೆಂತಾ? ಅಜ್ಜಿ ಹೆಸ್ರೇನು?
Anjinamma sir.
ಅಂಜನಮ್ಮನಾ? ನೀನು ಏನಾಗಬೇಕು ನಾರಾಯಣಿಗೆ?
ಅನ್ನ ಆಗ್ಬೇಕು.
ಹೌದಾ, ಓಕೆ. ನಿನ್ನೆ ಯಾವಾಗ ಎಷ್ಟೊತ್ತಿಗೆ ಬಂದಿದ್ದ ಮನೆ ಹತ್ರ?
ನಿನ್ನೆ ಐದುವರೆಗೆ ಬಂದು ಐದು ಗಂಟೆಗೆ ಬಂದಿದ್ದು ನಮ್ಮ ಮನೆ ತಗೆ.
ಸಾಯಂಕಾಲ ಐದು ಗಂಟೆ ಬಂದಿದ್ದಾ?
ಹ್ಞೂ, ಅವಾಗ ಬಂದಿದ್ದು ನಮ್ಮ ಅಮ್ಮನ ಗೆದ್ರುಕೊತ ಇದ್ದ.
ಹಾಂ. ಹ್ಞೂ
ಅದಕ್ಕೆ ಬೇಡಪ್ಪ ಬಾ ಬಾಮ್ಮ ಕರ್ಕೊಂಡು ಹೋಗ್ತೀನಿ ಅಂತ ನನಗೆ ಈ ಹುಡುಗಿ ಮನೆ ತಗ ಕರ್ಕೊಬಂದೆ.
ಹ್ಞೂ
ಅಲ್ಲಿಂದ ನಾ ಆಸ್ಪತ್ರೆಗೆ ಕರ್ಕೊಂಡೋದೆ ನಾನು.
ಅಲ್ಲ, ರಾತ್ರಿ ಮನೆಗೆ ಬರೋ ಬಂದಿರಲ್ವಾ? ಮನೆಗೆ ಬಂದಿಲ್ವಾ?
ಮನೆಗೆ ಬಂದಿಲ್ಲ ರಾತ್ರಿ. ಹ್ಞೂ,
ಓಕೆ. ಯಾರನ್ನ ಅವ್ರು ಗಲಾಟೆ ಗಿಲಾಟೆ ಮಾಡ್ಕೊಳ್ಳೋರ ಯಾರ ಹತ್ರನ?
ಏನಿಲ್ಲ ಏನಿಲ್ಲ ಸರ್.
ಹಾಂ
ಏನು ಗೊತ್ತಾಗುತ್ತೆ? ನಾವು ಮನೆ
ಹಾಂ ಹಾಂ.
ಹಾಂ ಹಾಂ ಹಾಂ.
ಮನೆತಾಗೆ ಯಮ್ಮನ್ ಚೆನ್ನಾಗಿರ್ಲಿಲ್ಲ. ನಾನು ನಾ ಆಸ್ಪತ್ರೆ ಕರ್ಕೊಂಡೋಗಿ ಎಂಟು ಗಂಟೆಗೆ ನಾನು ಮನೆಗೆ ಬಿಟ್ಟೆ. ಅವಾಗಿಂದ ನಾನು ಬಂದಿಲ್ಲ, ಮನೆ ತಾಗ ಮಲ್ಕೊಂಡಿದ್ದೆ. ಹಾಂ, ಯಾವ್ದಾದ್ರು ಸ್ವಲ್ಪ ಬಸ್ ಸ್ಟ್ಯಾಂಡಿಗೆ ಬಂದಿದ್ದ. ನಾನು ಇಲ್ಲಿ ಮಲ್ಗಲ್ಲ ಅಂತ ಈಚೆ ಬಂದ. ಇಲ್ಲ, ಬರ್ತಿದ್ದ, ರಾತ್ರಿ ಹೊತ್ತು ಬರ್ತಿದ್ದ, ಇವತ್ತು ಬಂದಿಲ್ಲ. ಎರಡು ದಿವ್ಸಕ್ಕೆ ಒಂದು ದಿವಸ ಹೆಂಗೆ ಬರ್ತಿದ್ದ ಮನೆ ತಾಗೆ. ಹಾಂ, ಎಲ್ಲಿರ್ತಾನೋ ಅವನಿಗೆ ಅವ್ನಿಗೆ ಗೊತ್ತಿಲ್ಲ. ನಾನು ಇಲ್ಲಿಲ್ಲ, ನಾನು ರಾಮಗಿರಿಗೆ ಇರೋದು, ಆಂಧ್ರಾಗೆ. ನಮ್ಮಮ್ಮನ ನೋಡಬೇಕು, ನಮ್ಮಮ್ಮನ ಚೆನ್ನಾಗಿದ್ದು ಇವ್ರು ನೋಡೇ ಬರ್ತೀನಿ ನಾನು. ತಿಂಗಳು.
ಪೊಲೀಸರು ತೀವ್ರ ತನಿಖೆ ನಡೆಸುತ್ತಿದ್ದು, ಕೊಲೆಗಾರರನ್ನ ಶೀಘ್ರವೇ ಪತ್ತೆ ಹಚ್ಚುವ ಕಾರ್ಯದಲ್ಲಿ ಮಗ್ನರಾಗಿದ್ದಾರೆ. ಇಲ್ಲಿಗೆ ನಮ್ಮ ಇದರ ವಿಶೇಷ ಸಂಚಿಕೆ ಮುಕ್ತಾಯವಾಯಿತು. ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, ಪಾವಗಡ, ಪವರ್ ನ್ಯೂಸ್.